ಶಿಡ್ಲಘಟ್ಟಕ್ಕೆ ಅಧಿಕೃತ ಅಭ್ಯರ್ಥಿ ಆಗಿದ್ದವರು ರಾಜೀವ್ ಗೌಡ್ರೆ is our leader. Rajiv Gowda is our leader. Rajiv ಗೌಡರ ನೇತೃತ್ವದಲ್ಲೇನೆ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣೆ ಮಾಡ್ತೈತೆ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ರಾಜುಗೌಡರೇ ನಾಯಕರು. ಅವರ ನೇತೃತ್ವದಲ್ಲೇ ಎಲ್ಲ ಪಕ್ಷ ಸಂಘಟನಾ ಕಾರ್ಯಕ್ರಮಗಳು ನಡೆಯುತ್ತವೆ ಎಂದು ಬೈರತಿ ಸುರೇಶ್ ಘೋಷಣೆ ಮಾಡಿದರು. ಇಂದು ಸೋಮವಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆವಿ ಗೌತಮ್ ಚುನಾವಣಾ ಪ್ರಚಾರಕ್ಕೆ ಚಾಲನೆ ನೀಡಲು ಕರುಣಮಲೆ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ಸಂದರ್ಭದಲ್ಲಿ ಸಮಾಜ ಸೇವಕ, ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರುಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅಯ್ಯೋ, ಯಾಕೆ ಅಂತೀರಾ? ಶಿಡ್ಲಘಟ್ಟ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜುಗೌಡರು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಎಲ್ಲ ತಿಳಿದಿರೋ ಹಾಗೆ 2018ರಲ್ಲಿ ವಿ ಮುನಿಯಪ್ಪಣ್ಣವ್ರ ವಿರುದ್ಧ ನಾನೂ ಕಾಂಗ್ರೆಸ್, ನಾನೂ ಕಾಂಗ್ರೆಸ್ ಅಂತ ಹೇಳ್ಕೊಂಡು ಸ್ವತಂತ್ರವಾಗಿ ಸ್ಪರ್ಧಿಸಿ ಸುಮಾರು 10,000 ಓಟುಗಳನ್ನು ಚದುರಿಸಿದಂಥ ವ್ಯಕ್ತಿ. 2023ರಲ್ಲಿ ಮತ್ತೆ ಬಿ.ವಿ. ರಾಜೀವ್ ಗೌಡ್ರಿಗೆ ತೊಂದರೆ ಕೊಟ್ಟಿರೋವಂಥ ವ್ಯಕ್ತಿ. ಇವತ್ತುವರೆಗೂ ಕಾಂಗ್ರೆಸ್ನಲ್ಲಿ ಯಾವುದೇ ಕೊಡುಗೆ ಇರದಂಥ ಆ ವ್ಯಕ್ತಿಯನ್ನು ಪಕ್ಷಕ್ಕೆ ಸೇರಿಸ್ಕೋಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದಾರೆ. ಈ ವ್ಯಕ್ತಿಯಿಂದ ನಮ್ಮ ಕಾಂಗ್ರೆಸ್ ಪಾರ್ಟಿ ಮತ್ತಷ್ಟು ಹಾಳಾಗುತ್ತೆ. ಇವತ್ತು ಯಾವ ಪಾರ್ಟಿ ಇಷ್ಟೊಂದು ಸದೃಢವಾಗಿದೆ, ಮತ್ತಷ್ಟು ಹಾಳಾಗೋದಕ್ಕೆ ಕಾರಣ ಆಗ್ತದೆ. ಇವತ್ತು ಯಾರು ಕರ್ಕೊಂಡು ಬರ್ತಾ ಇದ್ದಾರೆ ಅವ್ರನ್ನ ಕಾಂಗ್ರೆಸ್ ಪಾರ್ಟಿಗೆ? ಅವರು ಕಾಂಗ್ರೆಸ್ಸಲ್ಲಿ ದುಡಿತಾರೆ ಅಂತ ಅಂದ್ಕೊಂಡಿದ್ದಾರೆ. ಇದು ಎಲ್ಲವೂ ಆಗುವಂಥ ಕೆಲಸ ಅಲ್ಲ. ನಾಳೆ ಬೆಳಗ್ಗೆ ಮತ್ತೆ ಆತ ಸ್ವತಂತ್ರವಾಗಿ ನಿಂತು ಮತ್ತೆ ಪಕ್ಷವನ್ನು ಹಾಳು ಮಾಡುವಂಥದ್ದೇ ಮಾಡ್ತಾರೆ. ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ ಕಾಂಗ್ರೆಸ್ ಕಾರ್ಯಕರ್ತರನ್ನು ಚದುರಿಸುವಂಥ ಕೆಲಸವನ್ನು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಈ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೋಬಾರ್ದು.
ನೀವೆಲ್ಲ ನನಗೆ ಅಣ್ತಮ್ಮಂದರು ಅಕ್ಕ ತಂಗಿರಿದ್ದಂಗೆ, ನೀವೆಲ್ಲ ಕಾಂಗ್ರೆಸ್ ಪಾರ್ಟಿಯವರು. ನಾನು ನಿಮ್ಮವನು ಅಂತ ತಿಳ್ಕೊಳ್ಳಿ. ಸುಧಾಕರ ಇಲ್ಲವ್ರೆ, ನಜೀರಣ್ಣ ಅವರೇ, ನಮ್ಮ ಮಂಜು ಇದ್ದಾರೆ, ನಮ್ಮ ಗೌತಮ್ ಕುಮಾರ್ ಇದ್ದಾರೆ, ಅನಿಲ್ ಇದ್ದಾರೆ, ಎಲ್ಲರೂ ನಾವಿದ್ದೀವಿ. ರಾಜೀವ್ ಗೌಡನ್ಗೆ ಟಿಕೆಟ್ ಕೊಡಲಿಕ್ಕೆ ನಾನೇ ಕಾರಣ. ನೀವು ಸುಮ್ಮನೆ ಇಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬೇಡಿ, ಅರ್ಥ ಆಯ್ತಲ್ಲ? ನಿಮ್ಗೆಷ್ಟು ಪ್ರೀತಿ ಅವನ ಮೇಲೆ ಐತೆ, ನನಗೂ ಅಷ್ಟೇ ಪ್ರೀತಿ ಐತೆ. ನಿಮ್ಮ ರಾಜೇಗೌಡ ಸುಮ್ಮನೆ ಇರಬೇಕು. ಸುಮ್ಮನೆ ಒಬ್ಬೊಬ್ಬರು ಒಂದೊಂದು ಮಾತಾಡಿದ್ರೆ ಇದು ಕಾಂಗ್ರೆಸ್ ಪಾರ್ಟಿ. ಎಂತೆಂಥವ್ರು ಬಂದವರು ಹೋಗೋರು, ನಾನು ಲೆಕ್ಕ ಅಲ್ಲ, ಸುಧಾಕರ್ ಲೆಕ್ಕ ಅಲ್ಲ, ನಜೀರಣ್ಣು ಲೆಕ್ಕ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಅನ್ನೋದು ಒಂದು ಸಮುದ್ರ ಇದ್ದಂಗೆ. ಹತ್ತಾರು ಜನ ಬರ್ತಾರೆ, ಹತ್ತಾರು ಜನ ಹೋಗ್ತಾರೆ. ಇಲ್ಲಿ ಯಾರು ಏನು ನಾವು ಹೋಗ್ಬಿಟ್ರೆ "ಓ, ಆಯ್ತು ಹೋಗು" ಅಂತ ಹೇಳ್ತಾರೆ. ಎಂತೆಂಥವ್ರು ಹೋಗೋರೆ ಬಂದವ್ರೆ. ಈ ಕತೆಗಳು ನಾವು ಈ ಸಮಯದಲ್ಲಿ ಹೇಳೋದು ಬೇಡ. ಶಿಡ್ಲಘಟ್ಟಕ್ಕೆ ಅಧಿಕೃತ ಅಭ್ಯರ್ಥಿ ಆಗಿದ್ದವರು ರಾಜೀವ್ ಗೌಡ್ರೆ is our leader.
Rajiv Gowda is our leader. Rajiv ಗೌಡರ ನೇತೃತ್ವದಲ್ಲೇನೆ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣೆ ಮಾಡ್ತೈತೆ. ನಿನ್ನೆ ನಮ್ಮ ಬಚ್ಚೇಗೌಡರು ಬಂದು ಸೇರಿದ್ರು. ದೇವೇಗೌಡರ ಅತ್ಯಾಪ್ತರು, ಅವ್ರ ಫ್ಯಾಮಿಲಿ ಮೆಂಬರ್ ಥರ ಬಚ್ಚೇಗೌಡರು. ಹಂಗಂತ ಬೇಡ ಅನ್ನೋಕ್ಕಾಯ್ತದ ಅವ್ರನ್ನ? ಕಾಂಗ್ರೆಸ್ ಪಕ್ಷಕ್ಕೆ 5 ಓಟ್ ತಗೊಂಬರೋನು ಬೇಕು. ಯಾರು ಬೇಕು ಬೇಡ ಅನ್ನೋದು ಪ್ರಶ್ನೆ ಅಲ್ಲ, ಅರ್ಥ ಆಯ್ತಲ್ಲ? ನನಗೆ ಹೆಬ್ಬಾಳದಲ್ಲಿ ಟಿಕೆಟ್ ಸಿಗ್ಬೇಕಾದ್ರೆ ಜಾಫರ್ ಶರೀಫ್ ಸಾಹೇಬ್ರು ಮೊಮ್ಮಗನಿಗೆ, ರೈಲ್ವೆ ಮಿನಿಸ್ಟ್ರು ಅವರು, ಅಂಥವ್ರ ಮೊಮ್ಮಗನಿಗೆ ಬಿಟ್ಟು ಟಿಕೆಟ್ ಕೊಡಿಸ್ಬಿಟ್ಟು ನಜೀರಣ್ಣ ಜಾಫರ್ ಶರೀಫ್ ಸಾಹೇಬ್ರ ಹತ್ರ ಕರ್ಕೊಂಡೋಗ್ಬಿಟ್ಟು ಮಾರನೇ ದಿನ ಜಾಫರ್ ಶರೀಫ್ ಸಾಹೇಬ್ರನ್ನ ಕ್ಯಾನ್ವಾಸ್ ಕರ್ಕೊಂಬಂದ್ರು ನನಗೆ ನನ್ನ ಚುನಾವಣೆಯಲ್ಲಿ. ಅದು 2 ಸರಿ ಅಲ್ಲಿ ಸೋತಿದ್ದ ನಾನು ಬೈ ಎಲೆಕ್ಷನಲ್ಲಿ, ಅದಕ್ಕೆ ಮುಂಚೆ ಎಲೆಕ್ಷನಲ್ಲಿ 2013ರಲ್ಲಿ 16ರಲ್ಲಿ ಸೋತಂಥ ಅಭ್ಯರ್ಥಿಗೆ ಟಿಕೆಟ್ ಕೊಡ್ತೀರಾ, 2018ರಲ್ಲಿ ನನಗೆ ಟಿಕೆಟ್ ಕೊಡಿಸ್ಬಿಟ್ಟು ನಜೀರಣ್ಣ ಅವ್ರನ್ನ ನೆಕ್ಸ್ಟ್ ದಿನ ಕರ್ಕೊಂಬಂದ್ರು. ಜಾಫರ್ ಶರೀಫ್ ಸಾಹೇಬರು ಅಷ್ಟು ದೊಡ್ಡ ಮನುಷ್ಯರು, ನಾವು ಅವ್ರ ಮುಂದೆ ಎಲ್ಲ ನಾವು ಬಚಾಗಳು ನಾವೆಲ್ಲ, ಅರ್ಥ ಆಯ್ತಲ್ಲ? ಇಲ್ಲಿ ಪಕ್ಷ ಇಂಪಾರ್ಟೆಂಟು, ವ್ಯಕ್ತಿ ಅಲ್ಲ. ನಾನು ಹಿಂದೆಯಿಂದ ಸಾರಿ ಸಾರಿ ಹೇಳ್ತಾ ಇದ್ದೀನಿ, ನಮಗೆ ಇಲ್ಲಿ ಗೆಲುವು ಮುಖ್ಯ. ಶಿಡ್ಲಘಟ್ಟದಲ್ಲಿ ರಾಜೀವ್ ಗೌಡನೇ ನಮ್ಮ ಲೀಡ್ರು. KPCC ಇಂದ ಬಿ ಫಾರಂ ತಗೊಂಡು ಕಂಟೆಸ್ಟ್ ಮಾಡಿದ್ದವನು ರಾಜೀವ್ ಗೌಡ. ಸೋತ್ರನು ಗೆದ್ರನು ರಾಜೀವ್ ಗೌಡನೇ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ MLA ಇದ್ದಂಗೆ. ನೀವೆಲ್ಲ ಕನ್ಫ್ಯೂಸ್ ಮಾಡ್ಕೊಂಬೇಡ್ರಿ. ರಾಜೀವ್ ಗೌಡನು
ಸಭೆ ಮಾಡಿ ನಂತರ ಏನೇ ತೀರ್ಮಾನ ತಗೋಬೇಕು ಅಂತ ಹೇಳಿದ್ದೀವಿ. ಈಗ ಅವ್ರು ನಮ್ಮ ಮುಖಂಡರುಗಳು ಯಾರು ಬಂದಿದ್ರು, ಹಿರಿಯ ನಾಯಕರುಗಳು, ಅವ್ರಿಗೂ ಕೂಡ ತಿಳಿಸಿದ್ದೀವಿ. ನಮ್ಮಗಳು ಎಲ್ಲ ವಿರೋಧ ಇದೆ, ಅದಕ್ಕೆ ಸೇರ್ಪಡೆ ಬೇಡ ಅಂತಲೇ ಹೇಳಿದ್ದೀವಿ. ಇಲ್ಲ ಅವರು ಹೇಳೋದ್ರು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ನಮ್ಮ ಬೈರತಿ ಸುರೇಶ್ ಅಣ್ಣವರು ಅವರು ಹೇಳಿದ್ರು, ಯಾವುದೇ ಕಾರಣಕ್ಕೂ ಬೇರೆಯವ್ರ ಮುಖಾಂತರ ಎಲೆಕ್ಷನ್ ಮಾಡೋಂಥದ್ದು ಇಲ್ಲ, ನಿಮ್ಮ ನೇತೃತ್ವದಲ್ಲಿ ನೀವು ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳೋಗಿದ್ದಾರೆ. ಅದಕ್ಕೆ ನಮ್ಮ ಹಿರಿಯ ಮುಖಂಡರುಗಳೆಲ್ಲ ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾನು ಬದ್ಧವಾಗಿರ್ತೀನಿ.